ಸಮರ್ಪಣ್ ಟ್ರಸ್ಟ್ ವತಿಯಿಂದ ಸುಗಮ ಸಂಗೀತ ಕಲಿಕಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಆಸಕ್ತ ಸಂಗೀತ ಪ್ರಿಯರಿಗೆ ಸಂಗೀತ ಶಿಬಿರವನ್ನು ಆಯೋಜಿಸಿದ್ದು, ಮಾರ್ಚ್ ಐದು ಮತ್ತು ಆರರಂದು ಸಂಗೀತ ಶಿಬಿರ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಗೀತ ಸಮರ್ಪಣ್ ಟ್ರಸ್ಟ್ನ ಗಾಯಕಿ ಸುರೇಖಾ ಹೆಗಡೆ ಮಾಹಿತಿಯನ್ನ ನೀಡಿದರು.
ಮೂಲಕ ಸಾಕಷ್ಟು ಕಾರ್ಯಕ್ರಮಗಳನ್ನು, ಶಿಬಿರಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ತಮ್ಗೆಲ್ರಿಗೂ ಗೊತ್ತಿದೆ, ಸಂಗೀತ ಕ್ಷೇತ್ರ ಇವತ್ತು ತನ್ನ ಒಂದು ದಿಕ್ಕನ್ನ ಸ್ವಲ್ಪ ಮಟ್ಟಿಗೆ ಬದಲಿಸಿ ಹೊರಟಿದೆ. ಅದರಲ್ಲೂ ಕೂಡ ನಮ್ಮ ನಾಡಿನಲ್ಲಿ ಸುಗಮ ಸಂಗೀತ ಕ್ಷೇತ್ರ ಎಷ್ಟು ಮಟ್ಟಿಗೆ ಒಂದು ತನ್ನ ತನವನ್ನ ಕಳೆದುಕೊಳ್ತಾ ಇದೆ ಅನ್ನುವಂಥದ್ದು ಕೂಡ ತಮ್ಗೆಲ್ಲರಿಗೂ ಗಮನಕ್ಕೆ ಬಂದಿರಬಹುದು ಅಂತ ನಾನು ಭಾವಿಸ್ತೀನಿ. ನಮ್ಮ ಜಿಲ್ಲೆ ದೊಡ್ಡ ದೊಡ್ಡ ಕವಿಗಳನ್ನ ಈ ನಾಡಿಗೆ ಕೊಟ್ಟಿದೆ. ಅಷ್ಟೇ ಅಲ್ಲದೆ ಸುಗಮ ಸಂಗೀತ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳ ಕಾಲ ತಮ್ಮ ಬೆವರನ್ನು ಸುರಿಸಿರುವಂತಹ ಮೈಸೂರು ಅನಂತ ಸ್ವಾಮಿ ಅವರು ಇರ್ಬೋದು, ಬಿ ಕಾಳಿಂಗರಾಯರು ಇರ್ಬೋದು, ಅಥವಾ ನಮ್ಮ ಸಂಗೀತ ದಿಗ್ಗಜರಾದಂತಹ ಸಿ ಅಶ್ವಥ್ ಅವರು, ಅವರೆಲ್ಲ ಮಾಡಿರುವಂತಹ ಪರಿಶ್ರಮ ಸುಗಮ ಸಂಗೀತ ಕ್ಷೇತ್ರ ಇಷ್ಟು ಒಂದು ಗಣನೀಯ ಒಂದು ಉತ್ತುಂಗಕ್ಕೆ ಏರಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನೋಡುವಾಗ, ನಮ್ಮ ನಾಡಿನಾದ್ಯಂತ ನೋಡುವಾಗ, ಅದರಲ್ಲೂ ಕೂಡ ಮಲೆನಾಡಿನಲ್ಲಿ ಸುಗಮ ಸಂಗೀತ ಕ್ಷೇತ್ರಕ್ಕೆ ಒಂದು ಬೇರೆಯದೇ ಒಂದು ಉತ್ತುಂಗತೆ ಇತ್ತು. ಆದ್ರೆ ಇವತ್ತು ಅದು ಸುಮಾರು ಒಂದು ಒಂದು ಒಂದೂವರೆ ವರ್ಷಗಳಿಂದ ನಾನು ಸಾಕಷ್ಟು ಕಡೆಗಳಿಗೆ ಹೋಗ್ತಾ ಇದ್ದೀನಿ, ಕಾರ್ಯಕ್ರಮಗಳಿಗೆ ನಾನು ಹಾಡ್ತಾ ಇದ್ದೀನಿ. ಆಮೇಲೆ ಕಾಂಪಿಟೇಟ್ ಒಂದು ಜಜ್ಮೆಂಟಿಗೆಲ್ಲ ಹೋದಾಗ ನಾನು ನೋಡುವಾಗ ಇತ್ತೀಚಿನ ದಿನಗಳಲ್ಲಿ ಹಾಡುವ ವೈಖರಿ ಚೇಂಜ್ ಆಗಿದೆ, ಅದರ ಬಗ್ಗೆ ಮಾಹಿತಿಗಳು ತುಂಬಾ ಕಡಿಮೆ ಇದೆ ಜನರಿಗೆ. ಸೊ ಇವೆಲ್ಲ ನಿಟ್ಟಿನಲ್ಲಿ ನೋಡುವಾಗ ಒಂದು ಶಿಬಿರದ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿ, ಇದೇ ಮಾರ್ಚ್ ಹದಿನೈದು ಮತ್ತು ಹದಿನಾರನೇ ತಾರೀಕಿನ ದಿನ ಶನಿವಾರ ಮತ್ತು ಭಾನುವಾರ ಬರುತ್ತೆ. ಎರಡು ದಿನಗಳ ಸುಗಮ ಸಂಗೀತ ಹಾಗೂ ಇದರಲ್ಲಿ ಕೇವಲ ಸುಗಮ ಸಂಗೀತ ಅಷ್ಟೇ ಅಲ್ಲದೆ ನಾನು ಪ್ರಾಮುಖ್ಯತೆಯನ್ನು ಕೊಡ್ತಾ ಇರುವಂತದ್ದು ಧ್ವನಿ ಸಂಸ್ಕರಣೆ. ಗಾಯಕನಿಗೆ ಬೇಕಾಗಿದ್ದು ತುಂಬಾ ಇಂಪಾರ್ಟೆಂಟು. ಗಾಯಕನಾಗಿ ಬೆಳೆಯೋದಕ್ಕೆ ಏನೆಲ್ಲ ಬೇಕು ಆ ಒಂದು ವಿಷಯಗಳು, ಮೆಥಡಾಲಜಿ ಅಂತ ಏನ್ ಹೇಳ್ತೀವಿ ನಾವು ಸಂಗೀತಕ್ಕೆ, ಆ ಒಂದು ವಿಧಾನಶಾಸ್ತ್ರ, ಸಂಸ್ಕರಣೆ, ಧ್ವನಿ ಸಂಸ್ಕರಣೆ, ಒಂದು ಹಾಡನ್ನ ತಕ್ಷಣ ಒಂದು ಪಿಕ್ ಮಾಡಿ ಹಾಡುವಂತ ಕೆಪಾಸಿಟಿ, ಅದರಲ್ಲಿ ಒಂದು ಭಾವನೆಗಳು ಹೇಗಿರಬೇಕು ಒಂದು ಹಾಡಿಗೆ, ಅದರ ಜೊತೆ ಜೊತೆಗೆ ಸುಗಮ ಸಂಗೀತದ ಕಲಿಕೆ ಅದು ಕೂಡ ಇರುತ್ತೆ. ಹಾಗಾಗಿ ನಾನು ನಿಮ್ಗೆಲ್ರಿಗೂ ಗೊತ್ತಿದೆ, ದೇಶ ವಿದೇಶದಾದ್ಯಂತ ಹೆಸರು ಮಾಡಿರುವಂತಹ ಶ್ರೀಯುತ ಪುತ್ತೂರು ನರಸಿಂಹ ನಾಯ್ಕ್ ಸರ್ ಅವರ ಶಿಬಿರಕ್ಕೆ ಇವತ್ತು ಅಮೆರಿಕಗಳಲ್ಲೂ ಕೂಡ ತುಂಬಾ ಸಿಕ್ಕಾಪಟ್ಟೆ ಅವರಿಗೆ ವ್ಯಾಲ್ಯೂ ಇದೆ. ಇವತ್ತಿಗೂ ಅವರನ್ನ